ಮಿರ್ಲೆ ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಗೊಂದಲ ಇಲ್ಲ. ಅಭಿವೃದ್ಧಿ ಅಧಿಕಾರಿಗೆ ಸದಸ್ಯರು ಸಾರ್ವಜನಿಕರಿಂದ ಮೆಚ್ಚುಗೆ. ಶೀಘ್ರದಲ್ಲೇ ನೂತನ ಕಟ್ಟಡ ಉದ್ಘಾಟನೆಗೆ ಸರ್ವ ಸದಸ್ಯರ ಸಭೆ. ಹೌದು, ಸಾಲಿಗ್ರಾಮ ತಾಲೂಕಿನ ಮಿರ್ಲೆ ಗ್ರಾಮದ ಗ್ರಾಮ ಪಂಚಾಯತಿ ಮೀಟಿಂಗ್ ಹಾಲ್ನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಧ್ಯಕ್ಷರಾದ ಬಾಲು ಅವರು, ಕಳೆದ ದಿನ ಸಾಮಾನ್ಯ ಸಭೆ ನಡೆಯುವ ವೇಳೆ ಗೊಂದಲ ಉಂಟಾಗಿದೆ ಎಂದು ಕೆಲವು ಸದಸ್ಯರಿಂದ ದೂರುಗಳು ಕೇಳಿಬರುತ್ತಿತ್ತು. ಆದರೆ ಆ ರೀತಿಯ ಯಾವುದೇ ಗೊಂದಲ ಉಂಟಾಗಿಲ್ಲ. ಕೆಲವು ಸದಸ್ಯರ ದೂರು ಹೀಗಿತ್ತು: ಸಾಮಾನ್ಯ ಸಭೆ ನಡೆಯುವಾಗ ಫೋನ್ ಸ್ವಿಚ್ ಆಫ್ ಮಾಡಿ ಎಂದು ಪಿ ಡಿ ಒ ಹೇಳಿದ್ದರು ಎಂದು ಪ್ರಮುಖವಾಗಿ ದೂರನ್ನು ಹೇಳ್ತಾ ಇದ್ರು. ಫೋನ್ ಸ್ವಿಚ್ ಆಫ್ ಮಾಡಿ ಅಂತ ಪಿ ಡಿ ಒ ಹೇಳೋದಕ್ಕೆ ಒಂದು ಪ್ರಮುಖ ಕಾರಣವಿದೆ. ಪಂಚಾಯಿತಿ ಮಳಿಗೆಗಳಿಂದ ಬಾಡಿಗೆ ನೀಡದೆ ಕೆಲವು ಬಾಡಿಗೆದಾರರು ವಿನಾಕಾರಣ ತೊಂದರೆ ಕೊಡುತ್ತಿದ್ದಾರೆ. ಈ ಕುರಿತಾಗಿ ಎಫ್ I R ಕೂಡ ಆಗಿದೆ. ಈ ಸಂದರ್ಭದಲ್ಲಿ ಇಲ್ಲಿ ನಡೆಯುವ ಯಾವುದೇ ವಿಷಯಗಳನ್ನು ವಿಡಿಯೋ ರೆಕಾರ್ಡ್ ಮಾಡಿ ಬೇರೆಯವರಿಗೆ ಕಳುಹಿಸುತ್ತಾರೆ. ಆದ್ದರಿಂದ ಫೋನ್ ಸ್ವಿಚ್ ಆಫ್ ಮಾಡಿ ಎಂದಿದ್ದು ಅಷ್ಟೇ. ಇದನ್ನು ಹೊರತುಪಡಿಸಿ ಯಾವುದೇ ಕಾರಣವಿಲ್ಲ. ಎಲ್ಲರ ಸಹಕಾರ ಇದ್ದರೆ ಪಂಚಾಯಿತಿ ಅಭಿವೃದ್ಧಿ ಸಾಧ್ಯ ಎಂದರು. ಇನ್ನು ತಾಲೂಕಿನಲ್ಲೇ ಮಿರ್ಲೆ ಗ್ರಾಮ ಪಂಚಾಯಿತಿ ಮಾದರಿ ಪಂಚಾಯಿತಿ ಆಗಿದೆ. ಪಿ ಡಿ ಒ ಸಂದೀಪ್ ಅವರು ಬಂದ ಮೇಲೆ ಪಂಚಾಯಿತಿ ಹಾಗೂ ಅನೇಕ ಸಾಮಾಜಿಕ ಕೆಲಸಗಳು ನಡೆದಿವೆ ಎಂದು ಪಿ ಡಿ ಒ ಸಂದೀಪ್ ಮೇಲೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸದಸ್ಯರಾದ ಶರಾವತಿ, ನೇತ್ರ, ಮಂಜುಳಾ, ಅರುಣ್ ಕುಮಾರ್, ಮಂಗಳ ಹಾಜರಿದ್ದರು. ಜೊತೆಗೆ ಮುಂದಿನ ತಿಂಗಳು ತಾಲೂಕಿನಲ್ಲೇ ಪ್ರಪ್ರಥಮ ಬಾರಿಗೆ ಅತ್ಯುನ್ನತ ಮೀಟಿಂಗ್ ಹಾಲ್ ಉದ್ಘಾಟನೆ ಬಗ್ಗೆ ಸರ್ವ ಸದಸ್ಯರು ಒಟ್ಟಾರೆ ಸಭೆ ನಡೆಸಿ ಕಾನೂನು ನಿಯಮ ಪ್ರೋಟೋಕಾಲ್ ಪ್ರಕಾರ ಕಟ್ಟಡವನ್ನು ಉದ್ಘಾಟನೆ ಮಾಡಲಾಗುವುದು ಎಂದರು.
ನಮಸ್ಕಾರ, ನಾನು ಮಿರ್ಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಾಲು ಅಂದ್ಬಿಟ್ಟು. ಏನಪ್ಪಾ ಅಂದ್ರೆ ಇವತ್ತು ದಿನ ನಾವು ಪ್ರೆಸ್ ಕರೆದಿರೋದು, ನಮ್ಮ ಅವಧಿಲಿ ಫಸ್ಟ್ ಸ್ಟಾರ್ಟಿಂಗ್ ನಾನು ಅಧ್ಯಕ್ಷ ಆದಾಗ ನಾಲ್ಕು ಸಾವಿರ ರೂಪಾಯಿ ಮಳಿಗೆ ನಾಲ್ಕು ಲಕ್ಷ, ಒಬ್ಬರು ಏಳು ಸಾವಿರದ ಇನ್ನೂರು, ಏಳು ಸಾವಿರದ ಇನ್ನೂರು, ನಾ ಏಳು ಮಳಿಗೆ ದುಡ್ಡು ಕಟ್ಟಬೇಕಾಯಿತು. ನಮ್ಮ ಪಿ ಡಿ ಅವರು ನಾವು ಹೋದ್ವಿ, ಹಳೆ ಬಾಕಿ ಕೊಡಿ ಅಂತ ನಾವು ಕೇಳಿದ್ರು. ಹಳೆ ಬಾಕಿ ಮುಂದುವಾರ ಕೊಡ್ತೀವಿ, ಮುಂದಿನ ದಿನ ಕೊಡ್ತೀವಿ ಅಂದು ನಾವು ಮೂರು ಬಾರಿ ಹೋದ್ವು. ಮೂರು ಬಾರಿ ಹೋದ್ಮೇಲೂ ಆಗ್ಲಿಲ್ಲ. ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಕರ್ಕೊಂಡು ಹೋಗಿ ಕೇಳಿದ್ರು. ಅವಾಗಲೂ ಐವತ್ತು ಸಾವಿರ ಕೊಟ್ಟು ಟೈಮ್ ತಗೊಂಡ್ರು. ಆಮೇಲೆ ಇನ್ನೊಂದು ಮೂರು ತಿಂಗಳು ಬಿಟ್ಕೊಂಡು ಹೋದ್ರು, ಆಗ್ಲೂ ದಬ್ಬಾಳಿಕೆ ಮಾಡಿದ್ರು. ಕೊನೆಗೆ ನಮ್ಮ ಮೆಂಬರ್ ಎಲ್ಲಾರು ಸೇರಿಸಿ ಹೋದ್ರು, ನಿಮ್ ತಾಕತ್ತಿದ್ರೆ, ನಿಮ್ಮ ಅಪ್ಪ ಬಿಟ್ಟಿದ್ರೆ ನೀವು ಖಾಲಿ ಮಾಡಿಸಿ ಅಂತ. ನಮ್ಗವರು ಕ್ಲಾಸ್ ಆಯ್ತು. ಕ್ಲಾಸ್ ಆದಾಗ ನಾವೇನ್ ಮಾಡ್ದೋ, ಪಿ ಡಿ ಒಗೆ ನಾವು ಮಾಮೂಲಿ ವಜಂತ್ ಕೊಟ್ಟು, ಪಿ ಡಿ ಅವರು ಬಾಕಿ ಬೇಕು, ಕಟ್ಟಲೇಬೇಕು ಅಂತ. ಅವಾಗ ಏನ ಪಿ ಡಿ ಒಗೂ ಅವ್ರಿಗೂ ಜಿದ್ದಾಜಿದ್ದಿ ಬರುತ್ತು. ಪಿ ಡಿ ಎಲ್ಲ ಹೇಳ್ಕೊಡ್ತಾರಂತ, ಪಿ ಡಿ ಏನು ಸಂಬಂಧ ಇಲ್ಲ. ನಾವು ಏನಪ್ಪಾ ಮೆಂಬರ್ಗಳೆಲ್ಲ ಹೇಳಿದ್ರು, ಸಹ ಊರಲ್ಲಿ ನಮ್ಮನ್ನು ಬೈತಾ ಇದ್ದಾರೆ, ಮೊದಲು ಬಾಡಿಗೆ ವಸೂಲಿ ಮಾಡಿ, ನೀವು ಏನೋ ಇಷ್ಟು ತಿಂತಾ ಇದ್ದೀರಿ ಅಂತ ನಾವು ಒತ್ತಡ ಕೊಟ್ಟು, ಆ ಒತ್ತಡ ಕೊಟ್ಟಾಗ ಪಿ ಡಿ ಒ ಅವರು ಏನದೇ ಅವರೆಲ್ಲ ಕ್ರಮಬದ್ಧವಾಗಿ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಕರೆಸಿ ಕೊನೆಗೆ ಖಾಲಿ ಮಾಡ್ಸೋ ಇವಾಗೂ ಎಲ್ಲ ಹೇಳಿ ಖಾಲಿ ಮಾಡ್ಸೋಕೆ ನೋಟಿಸ್ ಕೊಟ್ಟು, ಆ ನೋಟಿಸ್ ಕೊಟ್ಟಾಗಿಂದ ಬತ್ತು ಏನ್ಯಾರು ಇವನೇನಾರು ಮಾಡಿ ಇಳಿಸ್ಬೇಕು, ಅವಿಶ್ವಾಸ ತರಬೇಕು ಅಂತ ಅವಿಶ್ವಾಸಕ್ಕೆಲ್ಲ ಕೈ ಹಾಕಿದ್ರು. ಅವಿಶ್ವಾಸದಲ್ಲಿ ನಮ್ಮಲ್ಲಿ ಏಳು ಜನ ಅದು, ಅವ್ರು ಹತ್ತು ಜನ ಅದು, ಅವಿಶ್ವಾಸ ಬಿದ್ದಾಯಿತು.
ಆ ಬಿದ್ದೋದಾದ್ರಿಂದ ಅವ್ರಿಗೂ ನಮ್ಗೆ ವೈಮನಸ್ಸು ಬಂತು. ಹಿಂದೆ ನಮ್ಮ ಪಿ ಡಿ ಒ ಹದಿನೇಳು ಜನಕ್ಕೂ ಸೇರಿಸ್ದಂಗೆ ಏನೇ ಕಾರ್ಯಕ್ರಮ ಮಾಡಲಿ, ಏನೇ ಸಭ- ಸಭೆ ಮಾಡಲಿ, ಬಂದು ಪ್ರತಿಯೊಂದು ಮಾಹಿತಿನ ಕೊಡೋರು, ಪ್ರತಿಯೊಂದು ಮಾಹಿತಿನ ತಗೊಂಡು ಹೋಗ್ತಾ ಇದ್ರು ಅವರು. ಈ ಯಾವಾಗ ಅವಿಶ್ವಾಸ ಬಂತು ಅವಾಗಿಂದ ಮೀಟಿಂಗ್ ಸರಿಯಾಗಿ ಬರಲ್ಲ, ಹೋಗಲ್ಲ. ನಾನೇ ಮಾಡಿದೆ, ಒಂದ್ ಮೂರ್ ನಾಲ್ಕು ಇದಕ್ಕೆ ಎಮರ್ಜೆನ್ಸಿ ಮೀಟಿಂಗ್ ಕರೆದು ನೋಡೋಣ ಕರೀರಿ ಸರ್ ಬರ್ತಾರಂತ. ಅವ್ರು ಯಾತಕ್ಕೂ ಬರ್ಲಿಲ್ಲ. ಹಾಗೆ ಮಾಡಿದ ಕಾರಣ ಅಂದ್ರೆ ಸಾಮಾನ್ಯ ಸಭೆ ಕರೀರಿ ಅಂತ ನಾವು ಸಾಮಾನ್ಯ ಸಭೆ ಒಂದ್ ಮೂರ್ ನಾಲ್ಕು ತಕ್ಕ ಫಂಕ್ಷನ್ ಮಾಡ್ದು. ಈ ಎಸ್ ಸಿ ಎಸ್ ಟಿಗಳಿಗೆ, ಈ ಅಂಗವಿಕಲರುಗಳಿಗೆ, ಈ ಅಂಗನವಾಡಿಗಳಿಗೆಲ್ಲ ಸಾಂಗ್ ಪ್ರತಿ ಒಂದು ಹದಿನೈದು ಹಣಕಾಸು ವಿತ್ತು ಒಂದನೇ ವರ್ಗದ ದುಡ್ಡು ಈ ಇಪ್ಪತ್ತೈದು ಪರ್ಸೆಂಟ್ ತೆಗೆದು ಮಾಡೋಕೆ ಆ ದುಡ್ಡಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ಆ, ವಿತರಣೆ ಮಾಡಕ್ಕೆ ಹಂಚಕ್ಕೆ ನಾವು ಕರೆದೋ. ಆಗ ಅವ್ರು ಬರ್ಲಿಲ್ಲ. ಬರ್ನಾಗ ಇಲ್ಲೂ ಸಲ್ಲದ ಹೇಳ್ಕೊಂಡು ನಾವು ಪಿ ಡಿ ಎಂ ಗಲಾಟೆ ಮಾಡ್ಕೊಂಡು ಬರೀ ಗಲಾಟೆ ಮಾಡೋದು, ಬರೋದು, ಮಾಡೋದು ಇದೇ ಮಾಡ್ಕೊಂಡು ಬಂದ್ರು. ಅವಾಗ ನಮ್ಮ ಪಿ ಡಿ ಏನ್ ಮಾಡಿದ್ರು, ಇದೇ ಸಬ್ ರಿಜಿಸ್ಟ್ರಾರ್ ರಾಜೀವ್ ಅವರು ಬಂದು ಅವ್ರು ಸಪೋರ್ಟ್ ಮಾಡಿ ಗಲಾಟೆ ಮಾಡಿದಾಗ ಅಲ್ಲಿ ಏನು ನಮ್ಮಲ್ಲಿ ಇವ್ರು ಕ್ಲಿಕ್ ಮಾಡ್ತಾರಲ್ಲ, ಇವ್ರು ನಮ್ಮಲ್ಲಿ ಲೈನ್ ಆಗ್ನೇ ಸುಮಾರು ರಿಜಿಸ್ಟರ್ ಮಾಡಿದ್ರು. ಅದ ಎತ್ತಿಡ್ದು ತಗೊಂಡ್ ಲೆಟರ್ ಕಂಪ್ಲೇಂಟ್ ಮಾಡಿದ್ರು. ಯಾರಿಗೆ? ಬೆಂಗಳೂರು ಇನ್ನು ಉಪನಂದ ಅಧಿಕಾರಿಗಳಿಗೆ ಲೆಟರ್ ಬರೆದ್ರು. ಅವ್ರೇನ್ ಮಾಡಿದ್ರು, ಕಾರಣ ಕೇಳಿದ್ರು. ಆ ಕಾರಣ ಕೇಳಿದಾಗ ಇವ್ರಿಗೇನಾಯ್ತು, ಕೋಪ ಬಂದು ಈ ಮೆಂಬರ್ಗೆಲ್ಲ ಅವಿಶ್ವಾಸ ಕರ್ಕೊಂಡಿರಲ್ಲ, ಅವರೆಲ್ಲಾರು ಮೀಟಿಂಗ್ ಬರ್ದಂಗೆ ತಡೆಗಟ್ಟೋದು. ಅವ ಮೊನ್ನೆ ಮ- ಸಾಮಾನ್ಯ ಸಭೆ ಕರೆದಾಗ ನಮ್ಮ ಪಿ ಡಿ ಏನ್ ಮಾಡೋರೆ, ಬನ್ನಿ ಮೀಟಿಂಗ್ ಹೋಗೋಣ ಅಂತ ಕರೆದವ್ರು. ಕರೆದಾಗ ಏನ್ ಮಾಡೋರೆ, ಇನ್ನು ನಾ- ನಾನೇ ಒಂದು ಅವ್ರಿಗೆ ಆದೇಶ ಮಾಡಿದೆ, ಸರ್ ನಾನು ಮೀಟಿಂಗ್ ಬರ್ಬೇಕಾದ್ರೆ ಮುಂಚೆ ಒಂದು ಮಾತು ಹೇಳಿದೆ, ನೋಡಿ ಸರ್ ಮೊಬೈಲ್ ತೆಗೆದು ಮಡಗಿ, ಮೊಬೈಲ್ ಇಲ್ಲವ್ರೆ ಇವರು ಪಕ್ಕ ಹಿಂದೆಲ್ಲ ನಾವು ಮಾಮೂಲಿ ಎಲ್ಲ ಮಾ- ಮಾಮೂಲಿ ಮೀಟಿಂಗ್ ಮಾಡ್ತಾ ಇದ್ರು. ಸಾಮಾನ್ಯ ಸಭೆ ಮಾಡಿದಾಗ ಒಂದೊಂದು ಪ- ಪ- ಪತ್ರ ಕೊಡ್ತಾ ಇದ್ದೋ, ಆಗ ಖರ್ಚು ಆ ಕ- ಇದು ಮಾಡಿರೋದನ್ನು ಕೊಡ್ತಾ ಜಮಾ ಖರ್ಚನ್ನು ಬಂದು ಕೊಡ್ತಾ ಇದ್ದು. ಇವ್ರೇನ್ ಮಾಡೋದು, ಮೊಬೈಲ್ ಇಟ್ಕೊಳ್ಳೋದು, ಪಕ್ಕದವ್ರಿಗೆ ಹೊರಗಡೆಯವ್ರಿಗೆಲ್ಲ ಮೊಬೈಲ್ ಅಲ್ಲೇ ಇದ್ ಮಾಡೋದು, ವಾಟ್ಸಪ್ ಮಾಡೋದು, ಇವಾಗ ಎಲ್ಲ ಮಾಡ್ತಾ ಇದ್ರು. ಅದಕ್ಕೆ ಮಾಡ್ದೆ ನಾನು ನಮ್ಮ ಪಿ ಡಿ ಸಾಹೇಬ್ ನಾನು ಹೇಳಿದ್ದು, ಪಿ ಡಿ ಸಾಹೇಬ್ರದ್ದು ಏನ್ ತಪ್ಪಲ್ಲ ಸರ್, ಹಿಂಗೆಲ್ಲ ನಡೀತಾವೆ ನಿಮ್ಗೆ ಗೊತ್ತಿಲ್ಲ ಸರ್ ಮಡಿಗೆ ಅಂತ. ಅವ್ರು ಆಯ್ತು ಬಿಡಿ ಸರ್ ಅಂದ್ರು. ನಾವೇಂದು ಮೊಬೈಲ್ ಮಡಗಿ ನೀವ್ ಏನೇ ಕೇಳು ಪತ್ರ ರೆಕಾರ್ಡ್ ಕೊಡೋದು ರೆಡಿ. ಒಂದು ಯಾವುದೇ ಒಂದು ಸಾ- ಸಾಮಗ್ರಿ ತಂದ್ರು ನಾವು ಪ್ರತಿಯೊಂದು ಬಿಲ್ ತಂದಿವಿ, ಜಿ ಎಸ್ ಟಿ ಬಿಲ್ ಅಲ್ಲಿ ಒಂದು ಇದ್ರಲ್ಲಿ ಕೊಟೇಶನ್ ಸುತ್ತ ತಂದು ಮಡಗಿದೀವಿ, ಯಾರು ಏನೂ ಮಾಡಿಲ್ಲ. ಪ್ರತಿಯೊಂದು ಲೆಕ್ಕನು ಕೊಟ್ಟು ಅವರು ತಗೋತಾ ಇದ್ರು, ಹಿಂದೆಲ್ಲ ಹಂಗೆ ಕೊಡ್ತಾ ಇದ್ರು. ಇವಾಗ ಬಂದು ನೋಡ್ಕು ನಾನು ಆಮೇಲೆ ನಮ್ಮ ತಾಯಿ ಚಿಕ್ಕಮ್ಮ ತೀರೋದ್ರು, ನಾನು ಚಿಕ್ಕಮ್ಮ ತೀರೋದಾಗ ನಾನು ಸಹ ಹಿಂಗ್ ಹಿಂಗ್ ಆಗಿದೆ, ಅದೇನು ನೀವು ನೋಡಿ ಸರ್ ಅಂದ್ಬಿಟ್ಟು ನಾನು ಹೊರಟೋದೆ. ಆಗ ಅವ್ರೇನ್ ಮಾಡೋದು, ಮೀಟಿಂಗ್ ಕರೆದಾಗ ನಮ್ಮ ಉಪಾಧ್ಯಕ್ಷರನ್ನ ಅವಧಿಯಲ್ಲಿ ಅವ್ರ ಅಧ್ಯಕ್ಷತೆ ಮಾಡಿ ಮೀಟಿಂಗ್ ಕರೆದಾಗ ಒಂದ್ ಮಾತಂದವ್ರೆ, ಹಿಂಗ್ ಅಂದವ್ರೆ. ಅವ್ರೇನ್ ಮಾಡಿದ್ರು, ಗರಡಿ ಮಾಡಿದ್ರು. ಗರಡಿ ಮಾಡ್ಬಿಟ್ಟು ಇಲ್ಲ ಸರ್ ಹೇಳಿಕೆ ಕೊಡು. ಯಾಕೆ ಹೇಳಿಕೆ ಕೊಟ್ರು ಅವರು? ನಮ್ಮ ಪಿ ಡಿ ಒ ಮೇಲೆ ಬೇರೆ ಇದೆಲ್ಲ ಕಿರಿಕ್ ಮಾಡಿಲ್ಲ. ನಮ್ಮ ಪಿ ಡಿ ಒ ಏನ್ ಮಾಡಿದ್ರು, ನಮ್ಮ ಸ- ಸ- ನಮ್ಮ ಪಂಚಾಯತಿ ಜಾಗಗಳು ಒತ್ತುವರಿ ಆಗಿವೆ ಸುಮಾರು, ಗ್ರಾಮ ಠಾಣವೆಲ್ಲ ಬಿಡ್ಸಾಕಿ ಇವರೆಲ್ಲ ನಾವೆಲ್ಲ ಹೋಗಿ ಅಳತೆ ಮಾಡಿಸೋದು, ಸರ್ವೆ ಸ್ಕೆಚ್ ಕಟ್ಟೋದು, ಇದು ನಮ್ಮ ಪಿ ಡಿ ಒ ಕಂಡ್ರೆ ಅವ್ರಿಗೆ ಆಗಲ್ಲ, ಅಧ್ಯಕ್ಷ ಕಂಡ್ರೆ ಆಗಲ್ಲ, ಈ ನಾಲ್ಕು ಆರು ಏಳು ಜನ ಮೆಂಬರ್ ಕಂಡ್ರೆ ಆಗಲ್ಲ, ಇವರು ಇಲ್ಲದ್ದೇ ಮಾಡ್ತಾರಲ್ಲ, ಆ ತರ ಮತ್ತೆ ಗಲಡಿ ಮಾಡಿ ಅವತ್ತು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು ನಮ್ಮ ಪಿ ಡಿ ಒ ಹಂಗಂದ್ರು. ಸಾಮಾನ್ಯ ಜನಕ್ಕೆ ಯಾರಿಗೂ ಇಲ್ಲ ಅಂದಿಲ್ಲ. ಲೈನ್ ಅಲ್ಲಿ ಲೆವೆನ್ ಬಿ ಅಲ್ಲಿ ಪ್ರತಿಯೊಂದು ಸ್ಪಂದಿಸವ್ರೆ. ನಾವೇ ಅವ್ರಿಗೂ ಕಂದೆಯ ಮಾತ್ರ ನಾವೇ ಫಸ್ಟ್ ಹೇಳಿದ್ದು, ಸರ್ ಒಂದ್ ರೂಪಾಯಿ ಕಂದೆ ಇಸ್ಕೊಂಬಿಡಿ, ಪ್ರತಿ ತಿಂಗಳು ಕಂದೆ ಒಂದು ಎಷ್ಟೇ ರೂಪಾಯಿ ಕಂದೆ ಇದ್ರು ಈಸ್ಕೊಳ್ಳಿ, ಕಂದೆ ಇಸ್ಕೊಂಡು ಪಂಜೆ ನಡಿಬೋದು. ಈ ಅವೆಲ್ಲ ಮಾಡಿದ್ಕೆ ಈಗ ಮಾಡಿರೋ ಕಾರ್ಯಕ್ರಮದಲ್ಲಿ ಪ್ರತಿ ಒಂದು ಕಾರ್ಯಕ್ರಮ ನಮ್ಮಲ್ಲಿ ಬಂದು ನೋಡ್ಬೇಕು ಜನ. ಏನ್ ಮಾಡಿದೀವಿ, ಒಂದ್ ಪಂಚಾಯತಿ, ಹಳೆ ಪಂಚಾಯತಿ ಇದು, ಹೊಸ ಪಂಚಾಯತಿ ಬಂದೋ, ಹೊಸ ಪಂಚಾಯತಿ ಬಂದಾಗ ಒಂಥರ ಆಫೀಸ್ ತರ ಮಾಡಿ, ಕಬಾರ್ಡ್ ತರ ಮಾಡಿ, ಬಂದು ರೈತರಿಗೆ ಕುಂತ್ಕೊಳ್ಳೋ ಜಾಗ ಮಾಡಿ, ಮೇಲ್ಗಡೆ ಮೀಟಿಂಗ್ ಹಾಲ್ ಮಾಡಿ, ಇದೆಲ್ಲ ಕಾರ್ಯಕ್ರಮ ಹುಡ್ಕೊಂಡು, ಆಮೇಲೆ ಅಂಗವಿಕಲ ದುಡ್ಡು, ಎಸ್ ಸಿ ಎಸ್ ಟಿಗೆ ಸ್ಟವ್ಗಳು, ಆಮೇಲೆ ಮ- ಮಕ್ಳಿಗೆ ಬ್ಯಾಗ್ಗಳು, ಆಮೇಲೆ ಅಂಗನವಾಡಿಗಳಿಗೆ ಫಿಲ್ಟ್ರು, ಸ್ಕೂಲ್ಗೆ ಫಿಲ್ಟ್ರು, ಬೀರು, ನಲಿಕಲಿ ಟೇಬಲ್, ಪ್ರತಿಯೊಂದು ನಮ್ಮ ಪೀಠದ ಈ ಪಿ- ಸಂದೀಪ್ ಅವರು ಬಂದ ಮೇಲೆ ನಮ್ಮ ಅಧ್ಯಕ್ಷತೆಯಲ್ಲಿ ನಮ್ಗೆಲ್ಲಾ ಸಪೋರ್ಟ್ ಕೊಟ್ಟು ಮಾಡಿದ್ವು. ಈಗ ಅವಿಶ್ವಾಸ ಬಂದಾಗಿಂದ ಸಂದೀಪ್ ಹಂಗೆ ಸಂದೀಪ್ ಹಿಂಗೆ ಅಂತ ಇಲ್ಲೂ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಲೋಪ ಇಲ್ಲ. ಯಾರೇ ಬಂದು ನೋಡ್ಬೋದು ಲೆಕ್ಕವ, ಅವ್ರು ಇವ್ರು ಅಂತಲ್ಲ. ನಮ್ಗೆ ನೀಟಾಗಿ ಕೇಳೋರಾದ್ರೆ ಯಾರು ಬರ್ದು ಕುಂತ್ಕೊಂಡು ಲೆಕ್ಕ ನೋಡ್ಕೊಂಡು ಹೋಗ್ಬೋದು. ಅಂತಂದ್ರೆ ಮೆಂಬರ್ ಯಾರು ಕೊಡಕ್ಕಿಲ್ಲ ಅಂತಾರೆ, ಪ್ರತಿಯೊಬ್ರು ಕೊಡ್ತಾರೆ. ಇವ್ರು ಏನ್ ಹೇಳೋದು, ಸುಮ್ಮನೆ ಅವ್ರ ಅಧ್ಯಕ್ಷ ಹೇಳೋದ ನಾವು ಅವ್ರ ಮೇಲೆ ತಗ್ಬಿಟ್ರು. ಈ ಪಿ ಡಿ ಕಂಡು ಹಾಕಿವಲ್ಲ, ಅಧ್ಯಕ್ಷ ಇಲ್ಲ, ಅಧ್ಯಕ್ಷ ಪಾಪ ಎಲ್ಲೋ ಹೋಗ್ಬಿಟ್ಟಾರೆ, ಪಿ ಡಿ ಹೋಗ್ಬಿಟ್ಟ, ಮೊಬೈಲ್ ಮಡಗಿ ಸ್ವಿಚ್ ಆಫ್ ಮಡಗಿ ಕಾನೂನು ಕೇಳುದು. ಕಾನೂನು ಇಲ್ಲ. ಆಗ ನಾನೇನ್ ಹೇಳ್ದೆ, ಸಂದೀಪ್ ನಮ್ಮ ಪಿ ಡಿ ಗೊತ್ತಿತ್ತಿಲ್ಲ, ನಾವು ಅಬ್ಜೆಕ್ಟ್ ಮಾಡೋಣ ಇವ್ರು ಫೋನ್ ಮಾಡಿ ಬೇರೆ ಕಡೆಗೆ ಹೇಳಿ ಅವ್ರು ವಾಟ್ಸಪ್ ಆಗಿ ನಾವು ಇಲ್ಲಿ ಹೋಗೋದಕ್ಕೆ ನಮ್ಮ ಪಂಚಾಯತಿ ವಿಷಯ ಹೊರಗೆ ಹೋಗೋದು ನಮ್ಗೆ ಗೊತ್ತಿರಕ್ಕಿಲ್ಲ. ಇಲ್ಲಿ ಏನ್ ಮಾತಾಡೋದು ನಮ್ಗೆ ಗೊತ್ತಿಲ್ಲ, ಅವ್ರು ಪಕ್ಕ ಹೇಳೋರು, ಮೊಬೈಲ್ ಆಡ್ ಮಾಡ್ಕೊಳ್ಳೋರು ಪ್ರತಿ ಒಂದ್ ನ್ಯೂಸ್ನುವೆ, ಪ್ರತಿ ಒಂದ್ ಮಾತ್ನುವೆ. ಆ ಕಾರಣಕ್ಕಾಗಿ ಅವರು ಇದ್ ಮಾಡಿ ಫೋನ್ ಸೈಡ್ ಮಡಿಗೆ ಅಂತ ಬಿಟ್ರೆ ಇದರಲ್ಲಿ ದೂರ ಉದ್ದೇಶ ಏನೂ ಇಲ್ಲ, ಇದರಲ್ಲಿ ಲೋಪ ಇಲ್ಲ. ಬ- ಪ- ಆಮೇಲೆ ಅರ್ಧ ಗಂಟೆ ಆದ್ಮೇಲೆ ಮೂರ್ ಗಂಟೆ ಬಂದು ನಾನು ಮಾಮೂಲು ಸಭೆ ನಮ್ಮ ಚಿಕ್ಕಮ್ಮ ತೀರೋದ್ಮೇಲೆ ಎಲ್ಲ ಒಪ್ಪ ಬಂದ್ಮೇಲೆ ಸಾಮಾನ್ಯ ಮ್ಯಾಗ್ ಹಾಕೊಂಡು ಸ್ಟಾರ್ಟ್ ಮಾಡ್ದು. ಅವಾಗ ಪ್ರತಿಯೊಂದು ಅವರೇ ಕುಂತ್ಕೊಂಡು ಲೆಕ್ಕ ಕೇಳುದು ನೋಡ್ಕೊಂಡ್ರು, ಅನ್ಯೋನ್ಯಾಗಿ ಹೋಗವ್ರೆ. ಆಮೇಲೆ ಹೇಳ್ದು, ಅಣ್ಣ ನಾವು ಸ್ಟೇಟ್ಮೆಂಟ್ ಇನ್ನೂ ಕೊಟ್ಬಿಟ್ಟು ತೆಗ್ಸ್ಬಿಡ್ತೀವಿ ಹಂಗೆ ಹಿಂಗೆ ಅಂದ್ರು. ಅವರು ತೆಗ್ಸಿಲ್ಲ. ಈಗ ಪ್ರತಿಯೊಂದು ಪಾರದರ್ಶಕ. ಈಗ ನೋಡಿ, ನಮ್ಮ ಪಿ ಡಿ ಒ ಕಂಪ್ಲೇಂಟ್ ಮಾಡುದು ಬೆಂಗಳೂರು ಇದಕ್ಕೆ, ಯಾಕೆ ಉಪನಂದ ಅಧಿಕಾರಿಗೆ ಬ- ಬರೆದ್ರು ಪತ್ರ, ಇವ್ನು ಲೈಸೆನ್ಸ್ ಇಲ್ಲ ನೋಡಿ, ಇದು ಕ್ರಮ ತಗೊಳ್ಳಿ ಅಂದಿದ್ಕೆ ಅವ್ರು ಕಾರಣ ಕೇಳಿದ್ರು. ಕಾರಣ ಕೇಳ್ದಾಗ ಬಂದು ಅವ್ರು ಜಾಸ್ತಿ ಇದು ಕೋಪ ಬಂದು ಈ ತರ ಮಾಡಕ್ಕೆ ಅವ್ಯವಹಾರ ಮಾಡಕ್ಕೆ ಜನಕ್ಕೆ ಇಲ್ಲದ ಊಟ ಅವ್ರೆ. ಈ ಮಧ್ಯದಲ್ಲಿ ರಾಜ್ಯೋದ್ಭವ ಅಣ್ಣೆ ಅಂತ ಅವ್ರೆ. ಅವ್ರು ಏನ್ ಹೇಳೋರೆ, ನಮ್ಗೆ ಇದೇ ಮಾಡಿಲ್ಲ, ನಮ್ಗೆ ಅದೇ ಮಾಡಿಲ್ಲ ಅಂತ. ಪ್ರತಿ ಈ ಸತ್ತು ಪ್ರತಿ ಜನಕ್ಕೆ ಈ ಸತ್ತು ಮಾಡ್ಕೊಟ್ರೆ. ಅದ್ರಲ್ಲೂ ನಮ್ಮ ಸಂದೀಪ್ ಬಂದಾಗ ಐವತ್ತು ವರ್ಷದಿಂದ ಮಾಡಿತ್ತಿಲ್ಲ ಎಸ್ ಸಿ ಕಾಲೋನಿ ಪಾಪ, ಅವ್ರಿಗೆ ಒಂದ್ ರೂಪಾಯಿ ಕಂದಾಯಲ್ಲಿ ಒಂದ್ ರೂಪಾಯಿ ಲಂಚ ಅಲ್ಲಿ ಈಸ್ಕೊಳ್ದಂಗೆ ಈ ಸತ್ ಮಾಡಿ ಕೊಟ್ಟವ್ರೆ.
ನಮಸ್ತೆ, ನಾನು ಮಿರ್ಲೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು. ಅವತ್ತು ಏನೋ ಒಂದು ಇದು ಕಾರಣಕ್ಕೋಸ್ಕರ ಅಧ್ಯಕ್ಷರು ಬರ್ಲಿಲ್ಲ, ನಮ್ಗೊಯ್ಸಿದ್ರು. ನಾವತ್ತು ಮೀಟಿಂಗ್ನಲ್ಲಿ ಇದ್ ಮಾಡಿದಾಗ ಎಲ್ಲರೂ ಸಹ ಬಂದಿದ್ರು ಸದಸ್ಯರುಗಳು ಎಲ್ಲ. ಬಂದಿದ್ದಾಗ ಏನಾಯ್ತು ಅಂದ್ರೆ ರೆಕಾರ್ಡ್ಗಳು ತೋರಿ ಅಂದ್ರು. ರೆಕಾರ್ಡ್ಗಳು ನಾವೇನೋ ತೋರ್ತೀವಿ, ನೀವೆಲ್ಲ ಮೊಬೈಲ್ ತಂದಿದ್ದೀರಿ, ಅದೇನ್ ರೆಕಾರ್ಡ್ ಐತೆ ಆ, ಇದೈತೆ ನೋಡ್ಕೊಳ್ಳಿ ನೀವೆಲ್ಲಾನು, ಲೆಕ್ಕ ಐತೆ ಎಲ್ಲಾನು. ಯಾಕೆಂದ್ರೆ ನಾವು ಮೊಬೈಲ್ ತಂದಿದೆ ಅಂತ ಯಾಕೆ ಹೇಳಿದ್ದು ಅಂತ ಅಂದ್ರೆ, ಪ್ರತಿಯೊಂದು ಎಲ್ಲ ಹೊರಗಡೆಗೆ ಹೋಯ್ತದೆ. ಒಂದ್ ಏನೇ ಅಲ್ಲಿ ಒಂದ್ ಗ್ರೂಪ್ ಹಾಕ್ತಾರೆ, ಅದೇನ್ ಲೆಕ್ಕ ಐತೆ ನೀವು ಕೇಳ್ಕೊಳ್ಳಿ ಅಂತ ನಾವ್ ಅಷ್ಟು ನಾವ್ ಹೇಳ್ದು. ಆಗೆಲ್ಲ ನಾವು ಅಧ್ಯಕ್ಷ ಬೇಕು ಅಂತ ಹೇಳಿದ್ರು, ಗಲಾಟೆ ಮಾಡಿದ್ರು. ಅದಕ್ಕೆ ಅದೇನ್ ಮೂರ್ ಗಂಟೆ ಮೇಲೆ ಅಧ್ಯಕ್ಷರು ಬರ್ತಾರೆ, ಅವ್ರು ಕೇಳ್ಕೊಳ್ಳಿ ಅಂತ ಅಂದು. ಅವ್ರೇನೋ ಏನೇನೋ ಕೇಳ್ಕೊಂಡು ಅವಾಗ ಎಲ್ಲ ಚೆನ್ನಾಯ್ತು, ನಡ್ಸಿದ್ರು, ಅಧ್ಯಕ್ಷರು ನಡ್ಸ್ಕೊಟ್ರು, ಎಲ್ಲ ಮಾಡಿದ್ರು. ಅವರು ಪ್ರತಿಯೊಂದೆಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಂಡು ನಗ್ನಗ್ತಾ ಹೋದ್ರು. ಆಮೇಲೆ ಈ ತರ ಪೇಪರ್ನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟವ್ರೆ.
ಮಿರ್ಲೆ ಗ್ರಾಮ ಪಂಚಾಯತ್ ಸದಸ್ಯ ಮಂಗಳ ಅಂತ. ಇಲ್ಲಿ ಯಾವುದೇ ರೀತಿ ಗೊಂದಲಗಳೇನಂದ್ರೆ ಸುಮ್ನೆ ಅವು ನಾವು ನಾವು ವೈಯಕ್ತಿಕವಾಗಿ ಇದು ಚೆನ್ನಾಗೇ ಇದ್ದು ಬೇರೆ ಯಾರೋ ವೈಯಕ್ತಿಕವಾಗಿ ಬಂದು ರಗಳೆ ಮಾಡ್ಕೊಂಡವ್ರು ಸದಸ್ಯರುಗಳೆಲ್ಲ ಬೇಕು ಅಂತಾನೆ ಜಗಳ ಹತ್ತಿಸ್ಬೇಕು, ಪಿ ಡಿ ಒಗೂ ನಮಗೂ ತಂದಿಡ್ಬೇಕು ಅನ್ನೋ ದುರುದ್ದೇಶದಿಂದಾನೇ ಈ ರೀತಿ ಮಾಡಿರೋದು. ಅವರು ಸದಸ್ಯರುಗಳೆಲ್ಲ ಬಂದಿದ್ರು, ಏನೋ ಉಪಾಧ್ಯಕ್ಷರು ತಗೊಂಡಿರೋದ್ರಿಂದ ಬ- ಚಿಕ್ಕ ಇವ್ರು ಅಧ್ಯಕ್ಷರು ಅವರ ಚಿಕ್ಕಮ್ಮ ತೀರೋಗಿರೋದ್ರಿಂದ ಅವರು ಉಪಾಧ್ಯಕ್ಷರಿಗೆ ವಹಿಸ್ಬಿಟ್ಟು ಹೋಗಿದ್ರು. ಅವರು ಮೊಬೈಲ್ಗಳೆಲ್ಲ ತಂದಿಡಿ ಅಂತ ಹೇಳಿದ್ದಾರೆ. ಅವ್ರ ಮೊಬೈಲ್ಗಳು ಯಾಕೆ ತಂದಿಡಿ ಅಂದ್ರೆ ಪ್ರತಿ ಮೀಟಿಂಗ್ ಅಲ್ಲೂ ಏನ್ ಮಾಡ್ತಾರೆ ಅಂದ್ರೆ ಆನ್ ಮಾಡ್ಬಿಡೋದು. ಆನ್ ಮಾಡ್ಬಿಟ್ಟು ಹೊರಗಡೆ ಎಲ್ಲೋ ಕೂತಿರೋರ್ಗೆ ಇಲ್ಲಿ ನಾವ್ ಏನ್ ಮಾತಾಡ್ತೀವಿ ಅದೆಲ್ಲ ಕೇಳ್ಸೋದು, ಫೋಟೋ ತಗೊಂಡ್ ಹೋಗೋದು, ಅದ ಫೋಟೋ ಎಲ್ಲಾ ಗ್ರೂಪ್ಗಳಿಗೂ ಹಾಕೋದು. ಆ ತರ ದುರು ಆ ಎಲ್ಲಾ ಕಡೆನೂ ಆ ತರ ದುರುದ್ದೇಶ ಆಗಿ ಬೇರೆ ಕಡೆ ಇದಾಗ್ಬಾರ್ದು. ಆಫೀಸ್ ಕೆಲ್ಸ ಯಾವ್ದೇ ಇದ್ರು ಹೊರಗಡೆ ಹೋಗ್ ನಾವೇ ಗೊತ್ತಿರಲ್ಲ, ಹೊರಗಡೆ ನಮ್ನ ಕೇಳ್ತಾರೆ ವೈದ್ಯದಂಗೆ ನಿಮ್ ಮೀಟಿಂಗ್ ಅಲ್ಲಿ ಹಿಂಗಾಯ್ತಂತೆ, ಇದ್ ನಡೀತು, ಇದ್ ಮಾತಾಡಿದ್ರಂತೆ ಅಂತ. ನಮ್ಗೇನ್ ಏನ್ ಮಾತಾಡಿರ್ತೀವಿ ಅಂತ ಜ್ಞಾಪನ ಇರಲ್ಲ. ಅಂತದ್ರಲ್ಲೂ ಹೊರಗಡೆಯವ್ರಿಗೆ ಗೊತ್ತಿರ್ತದೆ ಅಂದ್ರೆ ಈಗ ನಮ್ಗಳಲ್ಲೇ ಹೇಳ್ಬೇಕು ತಾನೆ ಹೋಗಿ. ಆದ್ರೆ ಆ ಉದ್ದೇಶದಿಂದ ಅಧ್ಯಕ್ಷರು ಮೊಬೈಲ್ ಇಡಿ ಅಂದಿರೋದ್ ಬಿಟ್ರೆ ಇನ್ ಯಾವುದೇ ದುಡ್ಡು ಅವ್ರಿಗೆ ಏನೇ ಲೆಕ್ಕಾಚಾರ ಹತ್ತು ರೂಪಾಯಿಂದ ಲೆಕ್ಕ ಬೇಕು ಅಂದ್ರೆ ಪಿ ಡಿ ಒ ಪ್ರತಿ ಒಂದು ಲೆಕ್ಕ ಇಟ್ಟಿದ್ದಾರೆ, ತಗೊಳ್ಳಿ. ಅದ್ರ ಬಗ್ಗೆ ಯಾರು ಏನು ಹಿಂದೆ ಮುಂದೆ ನೋಡೋದ್ ಬೇಡ. ನಾವು ಸುಧಾ ಅದೇ ರೀತಿ ಏನ್ ತಪ್ಪಾಗಿದ್ರೆ ನಾವು ಅವ್ರ ಜೊತೆ ನಿಂತ್ಕೋತೀವಿ. ಹಂಗೇನಾರ ತಪ್ಪಾಗಿ ಲೆಕ್ಕಾಚಾರ ತಪ್ಪಾಗಿದ್ರೆ ಅವ್ರ ಜೊತೆ ನಾವು ನಿಂತ್ಕೋತೀವಿ ಜೊತೆಲಿ. ಆದ್ರೆ ಅವ್ರು ಏನು ವಿಚಾರಿಸ್ತಾರೆ, ಏಕಾಏಕಿ ಬಂದು ಈ ತರ ಮಾಡಿದ್ರೆ ತಪ್ಪಲ್ವಾ ಸರ್? ಈಗ ಹೇಳಿಕೆ ಕೊಡೋದು ಪಿ ಡಿ ಒ ಮೇಲೆ. ಪಿ ಡಿ ಒ ಬಂದಿರೋದ್ಮೇಲೆ ನಮ್ ಪಂಚಾಯಿತಿ ಮೇಲ್ಗಡೆ ಬಿಲ್ಡಿಂಗ್ ಆಗ್ಲಿ, ಆಫೀಸ್ ರೂಮ್ ಕೆಳಗಡೆ ಆಫೀಸ್ ಆಗ್ಲಿ, ಪ್ರತಿಯೊಂದು ನಾವು ಚಿಕ್ಕದ್ರಿಂದಾನು ಇಲ್ಲಿಯವರೆಗೂ ಪಂಚಾಯತಿ ಈ ತರ ಇರೋದೇ ನೋಡಿಲ್ಲ. ಆಮೇಲೆ ಪಂಚಾಯತಿಲಿ ಇಷ್ಟು ಸೌಲಭ್ಯಗಳು ಸಿಗ್ತವೆ ಅನ್ನೋದು ಗೊತ್ತಿಲ್ಲ ನಮ್ಗೆ, ನಮ್ಗೆ ಗೊತ್ತಿರ್ಲಿಲ್ಲ. ನಾವಿಲ್ಲಿ ಈ ಸ್ಥಾನಕ್ಕೆ ಬಂದ್ಮೇಲೆ ನಮ್ಗೆ ಈ ತರ ಎಲ್ಲ ಅನುದಾನಗಳೈತೆ, ಈ ತರ ಬರುತ್ತೆ ಪಂಚಾಯತಿಲಿ, ಇಂತ ಉಪಯೋಗ ಮಾಡ್ಬೋದು ಜನಗಳಿಗೆ ಅನ್ನೋದು ಗೊತ್ತಾಗಿದೆ. ಇದೆಲ್ಲ ಏನು ತಿಳ್ಕೊಳ್ದಲೆ ಯಾರೋ ಮೂರನೇವ್ರು ಹೇಳ್ಕೊಡ್ತಾರೆ ಅಂತ ಬಂದ್ಬಿಟ್ಟು ಹೇಳಿಕೆ ಕೊಟ್ಟಿ ಮಾಡೋದು ತಪ್ಪು ಸರ್. ನಮ್ಗೆ ಸಿಕ್ಕಿರೋ ಪಿ ಡಿ ಒ ಒಳ್ಳೆ ಪಿ ಡಿ ಒ, ಯಾಕೆಂದ್ರೆ ಅವ್ರಿಗೆಲ್ಲಾ ಪ್ರತಿಯೊಂದು ಜ್ಞಾನ ಎಲ್ಲ ಐತೆ. ಅದ ತಿಳ್ಕೊಂಡು ಇಲ್ಲಿ ಇರೋರ್ಗೆ ಮಾಡಿಸ್ಕೊಳಕ್ಕೆ ಬರ್ತಾ ಇಲ್ಲ ಕೆಲ್ಸನ ಅಷ್ಟೇ.
ನಮಸ್ಕಾರ, ನನ್ನ ಹೆಸರು ಅರುಣ್ ಕುಮಾರ್ ಅಂತ, ಸದಸ್ಯರು. ಈ ಒಂದು ಸುಮಾರು ಒಂದು ಎರಡೂವರೆ ವರ್ಷದಲ್ಲಿ ಹಿಂದೆ ಪಿ ಡಿ ಒ ಸರ್ ಬಂದರು, ಸಂದೀಪ್ ಅಂತ. ಅವ್ರು ಬಂದ ಮೇಲೆ ನಮ್ಮ ಮಿರ್ಲೇನೆ ಆಗ್ಬೋದು, ಮಾಳಕನಹಳ್ಳಿ ಗ್ರಾಮಕ್ಕೆ ಆಗ್ಬೋದು, ಅಲ್ಲಿ ಸೋಲಾರ್ ಲೈಟ್ ಅಲ್ಲಿ ಯಾವುದೇ ಅಲ್ಲಿ ಅಳವಡಿಸೋರು. ಆಮೇಲೆ ನಮಗೆ ಹೊಸ ಮಾಹಿತಿಗಳೇ ಗೊತ್ತಿಲ್ಲ. ಈಗ ನಾವು ಕರೆಂಟ್ ಬಿಲ್ಲ ಪಂಚಾಯತಿಂದ ಲೋಪ ಹೋಯ್ತಾ ಇತ್ತು ಸುಮಾರು, ಇಲ್ಲ ಅಂದ್ರೆ ಒಂದೂವರೆ ಲಕ್ಷ ಎರಡು ಲಕ್ಷ ಹೋಯ್ತಾ ಇತ್ತು. ಅದ ಕಂಡು ಹಿಡ್ದು ಅವ್ರ ರಿಟರ್ನ್ ಹಾಕೊಳ್ಳೋ ಮಟ್ಟಕ್ಕೆ ಕರೆಂಟ್ ಚಾರ್ಜ್ ಕಟ್ದಂಗೆ. ಈಗ ಕುಡಿಯೋ ನೀರ್ದಿತ್ತು, ಕುಡಿಯೋ ನೀರ್ ದುಡ್ಡ ನಾವು ಕಟ್ತಿದ್ದೋ ಪಂಚಾಯತಿನ ಲೆಕ್ಕ ಟೆಂಡರ್ ಆಗಿರೋರು ಕೊಡ್ಬೇಕು, ಟೆಂಡರ್ ಆಗದೆ ಇರೋರು ನಾವು ಕಟ್ತಾ ಇದ್ದೋ. ಅದ ಒಂದು ಕಂಡು ಹಿಡ್ದಿವ್ರು ಆ ದುಡ್ಡು ಪಂಚಾಯತಿಗೆ ಉಳ್ಸಿದ್ರು. ಆ ಉಳಿಸಿರೋ ದುಡ್ಡು ಎಲ್ಲಾ ಅಮೌಂಟ್ ಅಲ್ಲಿ ಒಂದೊಂದ್ ಸ್ವಲ್ಪ ಯಾವ್ಯಾವ್ರಲ್ಲಿ ಇರ್ತದೆ ಎಲ್ಲಾನು ಉಳಿಸಿ, ತಾಲೂಕಲ್ಲೇ ಇಲ್ಲ ಇಂಥ ಆಫೀಸು, ಆ ತರ ಆಫೀಸ್ ಮಾಡಿದ್ರು ಇಲ್ಲಿ. ಈಗ ಸಾಲಿ ಎಲ್ಲಾ ಪಂಚಾಯತಿಗೂ ಒಂದೇ ಅನುದಾನ. ಈಗ ಗ್ರೇಡ್ ಒಂದು ಗ್ರೇಡ್ ಟೂ ಇರ್ಲಿ, ಗ್ರೇಡ್ ಒಂದು ಬರ್ತದೆ. ಗ್ರೇಡ್ ಒಂದು ಸಾಲಿಗ್ರಾಮ ತಾಲೂಕಲ್ಲೇ ಇಂಥ ಕ್ಯಾರ್ ನಗರದಲ್ಲಿ ಇಲ್ಲ. ಫಸ್ಟ್ ಆಫ್ ಆಲ್ ತಾಲೂಕ್ ಆಫೀಸಲ್ಲೇ ಇಂಥ ಒಂದು ಹಾಲ್ ಮೀಟಿಂಗ್ ಅಲ್ಲಿ ಇಲ್ಲಿ ಇಷ್ಟೊಂದು ಚೆನ್ನಾಗಿ ಎಲ್ಲೂ ಇಲ್ಲ.
ನಮಸ್ಕಾರ, ನನ್ನ ಹೆಸರು ಶರಾವತಿ ಲಕ್ಷ್ಮೇಗೌಡ ಅಂತ. ಇಲ್ಲಿ ಗ್ರಾಮ ಪಂಚಾಯತಿಲಿ ಸಂದೀಪ್ ಸಾರ್ ಸಂದೀಪ್ ಸರ್ ಬಂದ್ಮೇಲೆ ನಮ್ಮ ಪಂಚಾಯತಿ ಮುಂದುವರೆದಿದ್ದು. ಯಾವುದೇ ಒಂದ್ ಕೆಲಸ ಮಾಡ್ಬೇಕಾದವರು ಲೆಕ್ಕಾಚಾರವಾಗಿ, ನ್ಯಾಯಯುತವಾಗಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವರಲ್ಲಿ ಯಾವುದೇ ಇಲ್ಲ. ಸುಮ್ನೆ ಇವರು ಲೋಕ ಇದ್ರಕ್ಕೆ ಸುಮ್ನೆ ಅದು ಇದು ಅಂತ ಸುಮ್ನೆ ಇವರ ದ್ವೇಷಕ್ಕೋಸ್ಕರ ಇವ್ರು ಈ ತರ ಮಾಡ್ತಾರೆ. ಅದರಿಂದ ಯಾವುದೇ ಇಲ್ಲ. ಸಂದೀಪ್ ಸರ್ ಅಂತ ಪಿ ಡಿ ಒ ಸರ್ ಎಲ್ಲೂ ಸಿಕ್ಕಲ್ಲ. ಅವ್ರು ಹೋದ ನಮ್ಮ ಸ್ಥಳ ಬಿಟ್ಟು ಅವ್ರು ಹೋದ್ರೆ ಈ ಪಂಚಾಯತಿ ಮತ್ತೆ ಈ ತರ ಆಗಲ್ಲ. ಅವ್ರು ಇರೋವರೆಗೆ ಮಾತ್ರ ಈ ಪಂಚಾಯತಿ ಅಂತ ಹೇಳಿಸ್ಕೊತದೆ. ಅಷ್ಟು ಬಿಟ್ರೆ ಇನ್ನೇನೇ ಪಾಪ ಅವ್ರ ಮೇಲೆ ಸುಮ್ನೆ ಲೋಪದೋಷವಾಗಿ ಮಾತಾಡ್ಬಾರ್ದು. ಒಳ್ಳೆಯವರು, ನಮ್ಮ ತಾಲೂಕ್ನವರೇ ಅವರು.
ನಮಸ್ಕಾರ ಸರ್, ಇದು ಮಂಜುಳಾ ಅಂತ ನನ್ನ ಹೆಸರು, ಗ್ರಾಮ ಪಂಚಾಯತಿ ಸದಸ್ಯರು. ಇವ್ರು ಬಂದ್ಮೇಲೆ ಅಭಿವೃದ್ಧಿ ಕೆಲಸಗಳು ಬೇಕಾದಷ್ಟು ಮಾಡವ್ರೆ. ಒಳ್ಳೆ ಇದಿದೆ. ಬಡವರು ಬಗ್ರು ಅನ್ನೋದು ಇದು ಇದ್ ಮಾಡೋದಿಲ್ಲ, ಚೆನ್ನಾಗಿ ಮಾಡ್ಕೊಂಡು ಹೋಯ್ತಾವ್ರೆ. ಹದಿನೇಳು ಜನನು ಚೆನ್ನಾಗೇ ಇತ್ತು. ಚೆನ್ನಾಗಿದ್ಮೇಲೆ ಯಾರ ಕಣ್ ಬೀಳ್ತೋ ಏನೋ ಪಂಚಾಯತಿ ಮೇಲೆ, ಅವ್ರ ಮೇಲೆ ಇಲ್ಲಿ ಸಲದ್ದೆಲ್ಲ ಹೇಳಿ ಪಂಚಾಯತಿ ದೂತ್ ಮಾಡ್ತಾರೆ. ಒಳ್ಳೆ ಪಿ ಡಿ ಅಂತ.